ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ಮೂವತ್ತ್ಮೂರು, ಮಾರ್ವೆಲಸ್ ಐಡಿಯಾ. ಕಾಫಿ ಹೌಸಿನಲ್ಲಿ ಕುಳಿತುಕೊಂಡು ನಾನು ಶಾಮಣ್ಣ ಹರಟುತ್ತಾ ಇರಬೇಕಾದರೆ ಬಿ ಎಸ್ ಆಚಾರ್ ಬಂದರು. ಕಾಫಿ ಕುಡಿಯುತ್ತಾ ಮಾತಾಡುತ್ತಾ ಮಹಾರಾಜ ಕಾಲೇಜಿನವರು ಅಣ್ಣನಿಗೆ ಅರ್ಪಿಸಿದ ಕುವೆಂಪು ಅಭಿನಂದನ ಗ್ರಂಥ ನನ್ನ ಕೈಯಲ್ಲಿದ್ದುದು ಅವರ ಕಣ್ಣಿಗೆ ಬಿತ್ತು. ಅದನ್ನು ತೆಗೆದುಕೊಂಡು ಹಾಳೆ ಸರಿಸುತ್ತಿದ್ದಂತೆಯೇ ಅದರ ಮೊದಲ ಪುಟದಲ್ಲಿದ್ದ ಅಣ್ಣನ ಚಿತ್ರ ನೋಡಿ ಅದರ ವಿಮರ್ಶೆ ಶುರು ಮಾಡಿದರು. ಎದುರುಗಡೆಯಿಂದ ಬೆಳಕು ಬಿಟ್ಟು ತೆಗೆದಿದ್ದ ಯಾವುದೋ ಸ್ಟುಡಿಯೋ ಚಿತ್ರ ಅದು. ಮೂಗು ಮುಖ ಎಲ್ಲ ನೀಟಾಗಿ ಕಾಣುತ್ತಿದ್ದ ಅತಿ ಸಾಧಾರಣ ಮಾಮೂಲಿ ಸ್ಟುಡಿಯೋ ಚಿತ್ರ. ಆಚಾರ್ ಆ ಚಿತ್ರ ತೆಗೆದವನನ್ನು ಬಾಯಿಗೆ ಬಂದಂತೆ ಬೈದು ಅದನ್ನು ಆಯ್ದು ಅಲ್ಲಿ ಮುದ್ರಿಸಿದವರನ್ನು ಬೈದರು. ಅದನ್ನು ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಿ ಕೂಗಾಡಿದ ಅವರ ನಡವಳಿಕೆ ಬಗ್ಗೆ ನಾನು ಅಚ್ಚರಿ ವ್ಯಕ್ತಪಡಿಸಿದ್ದನ್ನೇ ಒಂದು ನೆವ ಮಾಡಿಕೊಂಡು ನನಗೂ ಬೈಯಲು ಶುರು ಮಾಡಿದರು. ಎಷ್ಟೊಂದು ದಿನದಿಂದ ಕ್ಯಾಮರಾ ಹೆಗಲಿಗೇರಿಸಿಕೊಂಡು ಓಡಾಡುತ್ತಿದ್ದೀಯ, ನಿಮ್ಮಪ್ಪನದೊಂದು ಒಳ್ಳೆ ಫೋಟೋ ತೆಗೆಯುವ ಯೋಗ್ಯತೆ ಇಲ್ಲವಲ್ಲಯ್ಯ ನಿನಗೆ. ಇಂಥ ಫೋಟೋಗಳನ್ನೆಲ್ಲ ನೋಡಿಕೊಂಡು ಸುಮ್ಮನಿದ್ದೀಯಲ್ಲ, ನಿನಗೆ ಕಲಾಭಿರುಚಿ ಇದೆ ಅಂತ ಯಾವನಾದರೂ ಹೇಳುತ್ತಾನ? ನನ್ನ ಹತ್ತಿರ ಕಾರ್ಶ್ ತೆಗೆದಿರೋ ಚರ್ಚಿಲ್ದು ಹೆಮ್ಮಿಂಗ್ವೇದು ಫೋಟೋಗಳಿವೆ, ತೋರಿಸ್ತೀನಿ ಬಾ. ಪೋರ್ಟ್ರೇಟ್ ಫೋಟೋಗಳು ಹೇಗಿರಬೇಕು ಅನ್ನೋದಾದರೂ ಸ್ವಲ್ಪ ತಿಳ್ಕೊ ಎಂದು ನನಗೆ ಬೈದರು. ನಾನು ಶಾಮಣ್ಣ ಮಾತಾಡಲಿಲ್ಲ. ಸುಬ್ಬಣ್ಣ, ಆಚಾರ್ ಇವರೆಲ್ಲ ತುಂಬ ಸೀನಿಯರ್ ಫೋಟೋಗ್ರಾಫರ್ಗಳಾದ್ದರಿಂದ ಅಮೂಲ್ಯ ಸಲಹೆಗಳನ್ನು ಕೊಡುವುದು ಅವರ ಆಜನ್ಮ ಆಜನ್ಮಸಿದ್ಧ ಹಕ್ಕಲ್ಲವೇ? ಇವನ್ಯಾವನೋ ಹಜಾಮರ ಹಡಪ ಹಿಡ್ಕೊಂಡು ತಿರುಗಬೇಕಾದೋನು ಕ್ಯಾಮರಾ ಹಿಡಿದಿದ್ದಾನಷ್ಟೆ. ಫೋಟೋದಲ್ಲಿ ಮುಖ ಗುರ್ತ ಹಿಡಿಯೋ ಹಿಡಿಯೋದಕ್ಕಾದರೆ ಸಾಕು ಅಂತ ತಿಳ್ಕೊಂಡಿದ್ದಾನೆ. ಫೋಟೋಗ್ರಫಿನೂ ಒಂದು ಕಲೆ ಕಣಯ್ಯ. ಒಬ್ಬರ ಫೋಟೋ ಎಂದರೆ ಅವರ ಇಡೀ ವ್ಯಕ್ತಿತ್ವವನ್ನು ಪ್ರತಿನಿಧಿಸುವಂತಿರಬೇಕು. ಅದನ್ನು ಯಾವನಾದರೂ ಫೋಟೋ ಅನ್ನುತ್ತಾನ? ನೀನು ಒಂದು ಸಾರಿ ನನ್ನ ಫೋಟೋಗ್ರಾಫ್ ಕಲೆಕ್ಷನ್ ನೋಡು. ಫೋಟೋಗ್ರಾಫ್ಗಳನ್ನು ನೋಡಿದರೆ ಪೇಂಟಿಂಗ್ ನೋಡಿದ ಹಾಗಿರಬೇಕು ಎಂದು ಗುಟುರು ಹಾಕಿದರು. ಆಚಾರ್ ನಡವಳಿಕೆ ಚೆನ್ನಾಗಿ ಗೊತ್ತಿದ್ದ ನಮಗೆ ಅವರ ಕೂಗಾಟಗಳಿಂದ ಏನೂ ಬೇಸರವಾಗಲಿಲ್ಲ. ನಾವೇ ಎಷ್ಟೋ ಸಾರಿ ಅವರನ್ನು ರೇಗಿಸಿ ಕೂಗಾಡುವ ಹಾಗೆ ಮಾಡುತ್ತಿದ್ದುದು ಉಂಟು. ಆದರೂ ಆಚಾರ್ ಫೋಟೋಗ್ರಾಫ್ಗಳು ಪೇಂಟಿಂಗ್ ಹಾಗಿರಬೇಕೆಂದುದು ನನಗೇಕೋ ಸರಿ ಕಾಣಲಿಲ್ಲ. ಚಿತ್ರಕಲೆಗೂ ಫೋಟೋಗ್ರಫಿಗೂ ಮಾನದಂಡಗಳು ಬೇರೆ ಎನ್ನಿಸಿತು. ಆಚಾರ್ ಅವತ್ತು ಬಹಳ ಕೋಪದ ಮೂಡಿನಲ್ಲಿದ್ದುದರಿಂದ ಏನು ಮಾತಾಡಿದರೂ ಹರಿಹಾಯುತ್ತಾರೆಂದು ಹೆದರಿ ಸುಮ್ಮನಾದೆ. ಕೊಂಚ ಹೊತ್ತು ಸುಮ್ಮನಿದ್ದ ಆಚಾರ್ ಫಕ್ಕನೆ ಏನೋ ಹೊಳೆದವರಂತೆ ಎಚ್ಚೆತ್ತು, ಅಲ್ಲ, ನಮ್ಮ ಎಲ್ಲ ಕವಿಗಳದ್ದು ಒಳ್ಳೊಳ್ಳೆ ಫೋಟೋಗಳನ್ನು ತೆಗೆದು ಒಳ್ಳೆ ಕಲೆಕ್ಷನ್ ತರಬಹುದಲ್ಲಯ್ಯ. ಹೆಚ್ಚಿನ ಸಾಹಿತಿಗಳೆಲ್ಲ ಮೈಸೂರಲ್ಲೇ ಇರೋದ್ರಿಂದ ನಮಗೆ ತಿರುಗಾಟನೂ ಅಷ್ಟೊಂದಿರೋದಿಲ್ಲ. ಮಾರ್ವೆಲಸ್ ಐಡಿಯಾ. ನೀವು ಮೊದಲು ಕುವೆಂಪುದು ಒಂದು ಒಳ್ಳೆ ಫೋಟೋ ತಕ್ಕೊಡಿ. ಮಿಕ್ಕಿದ್ದೆಲ್ಲ ಅಡಿಗರು, ತರಾಸು, ಆನಂದ, ಪುತಿನ ಇವರದ್ದೆಲ್ಲ ನಾನು ನೋಡ್ಕೋತೀನಿ. ಕೆಲಸ ಶುರು ಮಾಡೋದಕ್ಕೆ ಮೊದಲು ನಮ್ಮ ಸಾಹಿತಿಗಳದ್ದೆಲ್ಲ ಒಂದು ಲಿಸ್ಟ್ ತಯಾರಿಸಬೇಕು. ಏನಂತೀಯ ಎಂದು ನನ್ನನ್ನು ಕೇಳಿದರು. ಆಚಾರ್ರ ಇಂಥ ನೂರಾರು ಮಾರ್ವೆಲಸ್ ಐಡಿಯಾಗಳನ್ನು ಕೇಳಿದ್ದ ನಾನು ನಸುನಕ್ಕೆ. ಏನೋ ನಗ್ತಿದೀಯಲ್ಲ, ನನ್ನ ಲಿಸ್ಟಿನಲ್ಲಿ ನೀನು ಅನಂತು ಇರೋದಿಲ್ಲ ತಿಳ್ಕೊ. ನಿಮ್ಮಂಥ ಪುಟಗೋಷಿಗಳನ್ನೆಲ್ಲ ಸೇರಿಸ್ತಾ ಹೋದರೆ ನಾನು ಹತ್ತು ಸಾವಿರ ಪುಟದ ಕಲೆಕ್ಷನ್ ತರಬೇಕಾಗುತ್ತೆ ಎಂದು ನಾನು ನಕ್ಕಿದ್ದು ತಾತ್ಸಾರದಿಂದ ಎಂದು ತಿಳಿದು ನನ್ನ ಮೇಲೆ ಎಗರಾಡಿದರು. ಈ ಮಾರ್ವೆಲಸ್ ಐಡಿಯಾ ಹೇಳಿದ ಎಷ್ಟೋ ದಶಕಗಳ ಮೇಲೆ ಮತ್ತೊಮ್ಮೆ ಆಚಾರ್ ನನಗೆ ಸಿಕ್ಕಿದ್ದರು. ಗಿರೀಶ್ ಕಾಸರವಳ್ಳಿ ತೆಗೆಯುತ್ತಿದ್ದ ತಬರನ ಕತೆ ಚಿತ್ರದಲ್ಲಿ ಪಾತ್ರ ವಹಿಸಲು ಮೂಡಿಗೆರೆಗೆ ಬಂದಿದ್ದರು. ನಾನು ಗಿರೀಶ್ ನೋಡಲು ಹೋದಾಗ ಅಲ್ಲೇ ಇದ್ದ ಆಚಾರ್ ನನ್ನನ್ನು ನೋಡಿದ ಕೂಡಲೇ ಇನ್ನೊಂದು ಇದೇ ಥರದ ಮಾರ್ವೆಲಸ್ ಐಡಿಯಾ ಪ್ರಕಟಿಸಿದರು. ನಾನು ಕನ್ನಡದ ಒಂದು ನೂರು ಕತೆಗಳನ್ನು ದೂರದರ್ಶನಕ್ಕೆ ದೂರದರ್ಶನಕ್ಕೆ ಸಿನಿಮಾ ಮಾಡಿ ಕೊಡಬೇಕಂತಿದ್ದೇನಯ್ಯ, ನಿನ್ನ ಕತೆಗಳನ್ನು ಕೊಡ್ತೀಯ ತಾನೇ? ಈ ಯೋಜನೆ ಹೇಗಿದೆ ಹೇಳಿ? ಗಿರೀಶ್ಗೂ ನನಗೂ ಕೇಳಿದರು. ಒಂದು ಚಿತ್ರ ಮಾಡುವುದಕ್ಕೆ ಪಡಬೇಕಾದ ಕಷ್ಟದಿಂದ ಸುಸ್ತಾಗಿದ್ದ ಗಿರೀಶ್ ಆಚಾರ್ರ ನೂರು ಚಿತ್ರದ ಯೋಜನೆ ಕೇಳಿ ಮಾತಾಡದೆ ಮೂಕರಾದರು. ನಾನು ನನ್ನ ಅಭಿಪ್ರಾಯ ಹೇಳಲು, ಅಲ್ಲ ಆಚಾರ್ಯ ಎಂದು ಬಾಯಿ ತೆರೆಯುವ ಮೊದಲೇ, ನಿನ್ನದು ಅಲ್ಲ ಪಲ್ಲ ಎಲ್ಲ ಬೇಡ, ನೀನು ಕತೆ ಕೊಡ್ತೀಯೋ ಇಲ್ವೋ ಅಷ್ಟು ಹೇಳು ಸಾಕು ಎಂದು ಜೂರತ್ತು ಮಾಡಿದರು. ನಾನು ಆಯಿತು ಎಂದು ಹೇಳಿ ಆಮೇಲೆ ಅವರೆದುರೇ ಲೆಕ್ಕ ಹಾಕಿದೆ. ಒಂದೊಂದು ಕಥೆಯನ್ನು ಚಿತ್ರ ಮಾಡಲು ಆರು ತಿಂಗಳು ಬೇಕೆಂದಾದರೂ ಇನ್ನೂ ಐವತ್ತು ವರ್ಷವಾದರೂ ನಾವೆಲ್ಲ ಬದುಕಿರಬೇಕಲ್ಲವೇ? ಅದೇ ಗ್ಯಾರಂಟಿ ಇಲ್ಲದಿರುವಾಗ ನೂರು ಚಿತ್ರದ ಯೋಜನೆ ಬಗ್ಗೆ ಹೇಗೆ ಅಭಿಪ್ರಾಯ ಕೊಡುವುದು? ಒಂದು ಚಿತ್ರಕ್ಕೂ ಗ್ಯಾರಂಟಿ ಇಲ್ಲದೆ ಚಿತ್ರ ಮಾಡ್ತಾ ಇಲ್ಲವಾ? ಹಾಗಿದ್ದಾಗ ನೂರು ಚಿತ್ರಕ್ಕೆ ಯಾಕೆ ಮಾಡಬಾರದು? ಮಾಡೋದು ಬಿಡೋದು ಬೇರೆ ವಿಷಯ. ಐಡಿಯಾ ಹೇಗಿದೆ ಹೇಳ್ರೋ ಎಂದರು ಆಚಾರು. ನಾನು ಶಿವಮೊಗ್ಗದಲ್ಲಿದ್ದಾಗಲೇ ಒಂದು ಕ್ಯಾಮರಾ ಇಟ್ಟುಕೊಂಡು ಫೋಟೋ ತೆಗೆಯುತ್ತಿದ್ದೆ. ಜೊತೆಗೆ ಫಿಲ್ಮ್ ಡೆವಲಪ್ಮೆಂಟ್ ಮಾಡುವುದು, ಪ್ರಿಂಟ್ ಮಾಡುವುದು ಸಹ ಕಲಿತೆ. ಅಲ್ಲಿ ಫೋಟೋಗ್ರಫಿಯ ಪರಿಜ್ಞಾನ ಯಾರಿಗೂ ಇರಲಿಲ್ಲ. ಆದ್ದರಿಂದ ನಾನು ತೆಗೆದ ಮತ್ತು ಪ್ರಿಂಟ್ ಮಾಡಿದ ಫೋಟೋಗಳನ್ನು ಎಲ್ಲರೂ ಬಹಳ ಚೆನ್ನಾಗಿದೆ ಎಂದು ಪ್ರಶಂಸಿಸುತ್ತಿದ್ದರು. ಅವರವರ ಮಕ್ಕಳು ಮರಿಗಳ ಫೋಟೋ ತೆಗೆದುಕೊಡಲು ನನ್ನನ್ನು ಕರೆಯುತ್ತಿದ್ದರು. ಮನೆಯ ಖಾಸಗಿ ಪರಿಸರದಲ್ಲಿ ತೆಗೆದ ಫೋಟೋಗಳು ಚೆನ್ನಾಗಿರುತ್ತವೆಂದು ಅವರಿಗೆ ಅನ್ನಿಸುತ್ತಿತ್ತೋ ಏನೋ. ಮೈಸೂರಿಗೆ ಬಂದ ಮೇಲೆ ಅಚ್ಯುತರಾವ್, ಆಚಾರ್, ಸುಬ್ಬಣ್ಣ ಮೊದಲಾದ ಕೆಲವರು ಫೋಟೋಗ್ರಾಫರ್ಗಳು ನನಗೆ ಪರಿಚಯವಾದರು. ಅವರು ತೆಗೆದ ಉತ್ತಮ ಫೋಟೋಗಳು ಮತ್ತು ಅವರೆಲ್ಲರ ಬಳಿ ನೋಡಲು ಸಿಕ್ಕ ಜಗತ್ತಿನ ಅತ್ಯುತ್ತಮ ಫೋಟೋಗಳ ಪ್ರಿಂಟ್ಗಳು ನನಗೆ ನನ್ನ ಛಾಯಾಚಿತ್ರಕಲೆಯ ಬಗ್ಗೆ ತೀವ್ರ ಅಸಂತೃಪ್ತಿ ಉಂಟು ಮಾಡಿದವು. ಆವರೆಗೂ ನನ್ನ ಫೋಟೋಗಳನ್ನು ಹೊಗಳಿದವರೆಲ್ಲರ ಮೇಲೆ ನನಗೆ ಜುಗುಪ್ಸೆ ಉಂಟಾಯಿತು. ಹೊಗಳಿಕೆಯನ್ನು ಹೊನ್ನ ಶೂಲ ಎಂದು ಬಸವಣ್ಣ ಕರೆದದ್ದು ಇದಕ್ಕೇ ಇರಬೇಕು. ಒಬ್ಬನನ್ನು ತಪ್ಪು ಕಾರಣಗಳಿಗಾಗಿ ಹೊಗಳಿ ಹಾದಿ ತಪ್ಪಿಸಿ ಹಾಳು ಮಾಡಬಹುದು ಎನ್ನುವುದಕ್ಕೆ ನನ್ನ ಫೋಟೋಗ್ರಫಿ ಒಳ್ಳೆಯ ಉದಾಹರಣೆಯಾಗಿತ್ತು. ನನ್ನ ಫೋಟೋಗಳು ಚೆನ್ನಾಗಿಲ್ಲವೆಂದೆನಿಸಿದರೂ ಯಾಕೆ ಚೆನ್ನಾಗಿಲ್ಲ ಎಂದು ಸ್ಪಷ್ಟವಾಗಿ ಗೊತ್ತಾಗುತ್ತಿರಲಿಲ್ಲ. ಅನೇಕ ವೇಳೆ ನನ್ನ ಕಡಿಮೆ ಬೆಲೆಯ ಕ್ಯಾಮರಾ ಮತ್ತು ಇನ್ನಿತರೆ ಫೋಟೋಗ್ರಫಿ ಸಾಧನಗಳೇ ಕಾರಣ ಎಂದೆನಿಸುತ್ತಿತ್ತು. ಬೆಲೆ ಬಾಳುವ ರೋಲಿಫ್ಲೆಕ್ಸ್, ಲೈಕಾ ಮೊದಲಾದ ಕ್ಯಾಮರಾಗಳಿದ್ದರೆ ಸುಲಭವಾಗಿ ಶ್ರೇಷ್ಠ ಫೋಟೋಗಳನ್ನು ತೆಗೆಯಬಹುದೆಂದು ಊಹಿಸಿ ಯಾವ ಮ್ಯಾಗಝೀನಿನಲ್ಲಿ ಒಂದು ಒಳ್ಳೆ ಫೋಟೋ ಬರಲಿ, ಫೋಟೋ ಗಮನಿಸುವುದಕ್ಕಿಂತ ಹೆಚ್ಚಾಗಿ ಅದನ್ನು ಯಾವ ಕ್ಯಾಮರಾದಲ್ಲಿ ತೆಗೆದಿದ್ದು, ಏನೇನು ಸಲಕರಣೆಗಳನ್ನು ಫೋಟೋ ತೆಗೆಯಲು ಉಪಯೋಗಿಸಿದರು ಎನ್ನುವುದನ್ನೇ ಹುಡುಕಾಡುತ್ತಿದ್ದೆ. ಶ್ರೇಷ್ಠ ಛಾಯಾಚಿತ್ರಗಳಿಗೆ ಸಲಕರಣೆಗಳು ಮುಖ್ಯವಲ್ಲ, ಅದರ ಹಿಂದಿರುವ ಮನಸ್ಸು ಮತ್ತು ಪ್ರತಿಭೆ ಎಂದು ತಿಳಿಯಲು ನನಗೆ ಬಹುಕಾಲ ಬೇಕಾಯಿತು. ಈಗಲೂ ಅನೇಕ ಯುವಕರು ಸಾಧನ ಸಲಕರಣೆಗಳತ್ತಲೇ ಹೆಚ್ಚು ಗಮನ ಕೊಡುವುದನ್ನು ನೋಡಿದ್ದೇನೆ. ಅವೆಲ್ಲ ಒಂದೊಂದು ವಯಸ್ಸಿನ ಮಹಿಮೆ ಇರಬೇಕು. ಸಾಧನ ಸಲಕರಣೆಗಳು ಅಷ್ಟು ಮುಖ್ಯವಲ್ಲ ಎಂದು ನಾನು ಹೇಳಿದರೆ ಅವರು ಮನಸ್ಸಿಗೆ ಹಾಕಿಕೊಳ್ಳುವುದಿಲ್ಲ. ಸದಾ ಯಾವುದೋ ಕ್ಯಾಮರಾ ಕೊಳ್ಳಲೋ ಲೆನ್ಸ್ಗಳನ್ನು ಕೊಳ್ಳಲೋ ಹಂಬಲಿಸುತ್ತಾ ಹುಡುಕಾಡುತ್ತಾರೆ. ಹೀಗಿರುವಾಗ ಶಾಮಣ್ಣ ಒಂದು ಕ್ಯಾಮರಾ ಕೊಂಡು ತಂದರು. ಬಹಳ ಕಡಿಮೆ ಬೆಲೆಯ ಆಟದ ಸಾಮಾನಿನಂಥ ಕ್ಯಾಮರಾ ಅದು. ನನ್ನ ಬಳಿ ಇದ್ದುದಕ್ಕಿಂತಲೂ ಕಳಪೆಯಾದದ್ದು. ಉತ್ತಮ ಚಿತ್ರಗಳಿಗೆ ಪ್ರತಿಭೆ ಮುಖ್ಯವೆನ್ನುವುದು ನಿಜವಾದರೂ ನಮ್ಮ ಬಳಿ ಇದ್ದ ಕ್ಯಾಮರಾಗಳಿಂದ ಎಂಥ ಪ್ರತಿಭಾವಂತನೂ ಉತ್ತಮ ಛಾಯಾಚಿತ್ರ ತೆಗೆಯಲು ಸಾಧ್ಯವಿರಲಿಲ್ಲ. ನಮ್ಮ ಆಗಿನ ಆರ್ಥಿಕ ಸ್ಥಿತಿಗೆ ಅವು ಅನುಗುಣವಾಗಿದ್ದವು. ಆದರೂ ಅವುಗಳಲ್ಲೇ ಚಿತ್ರಗಳನ್ನು ತೆಗೆಯುತ್ತಾ ಅವುಗಳನ್ನು ಡೆವಲಪ್ ಮಾಡಿ ಪ್ರಿಂಟ್ ತೆಗೆದು ಅವುಗಳ ಲೋಪದೋಷಗಳನ್ನು ಪರಾಮರ್ಶಿಸುತ್ತಾ ನಾವು ಕ್ಯಾಮರಾಗಳನ್ನು ಹೆಗಲಿಗೆ ನೇತು ಹಾಕಿಕೊಂಡು ತಿರುಗುತ್ತಿದ್ದೆವು. ಆಗೊಮ್ಮೆ ನಮ್ಮ ಫೋಟೋಗ್ರಾಫರ್ ಮಿತ್ರರಲ್ಲೊಬ್ಬರಾದ ಬಿ ಎಸ್ ಆಚಾರ್ ನಮ್ಮ ಕೆಲವು ಫೋಟೋಗಳನ್ನು ನೋಡಿ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಎನ್ಲಾರ್ಜ್ ಮಾಡಿದರೆ ಉತ್ತಮ ಛಾಯಾಚಿತ್ರಗಳಾಗಬಹುದು ಎಂದು ಸಲಹೆ ಕೊಟ್ಟರು. ಎನ್ಲಾರ್ಜ್ ಮಾಡುವಾಗ ಫೋಟೋಗಳಲ್ಲಿನ ಲೋಪದೋಷಗಳನ್ನು ಸರಿಪಡಿಸುವ ಅವಕಾಶ ತುಂಬ ಇರುತ್ತದೆಂದು ನಮಗೆ ಬೋಧಿಸಿದರು. ನಮ್ಮ ಹತ್ತಿರ ಎನ್ಲಾರ್ಜರ್ ಇರಲಿಲ್ಲ. ಸ್ಟುಡಿಯೋದವನು ಮಾಡಿಕೊಡುವ ಎನ್ಲಾರ್ಜ್ಮೆಂಟುಗಳು ನಮ್ಮ ಪ್ರಿಂಟುಗಳಷ್ಟೇ ಕಳಪೆಯಾಗಿರುತ್ತಿದ್ದವು. ದುಬಾರಿ ದುಡ್ಡು ಕೊಟ್ಟು ಎನ್ಲಾರ್ಜರ್ ಕೊಳ್ಳಲು ನಮ್ಮ ಕೈಲಿ ಸಾಧ್ಯವಿರಲಿಲ್ಲ. ನಾನು ಕ್ಯಾಮರಾವನ್ನೇ ಉಪಯೋಗಿಸಿ ಶಿವಮೊಗ್ಗದಲ್ಲಿ ಎನ್ಲಾರ್ಜ್ಮೆಂಟುಗಳನ್ನು ಮಾಡುತ್ತಿದ್ದೆ. ಅದರಿಂದ ಆ ರೀತಿಯೂ ಎನ್ಲಾರ್ಜ್ಮೆಂಟುಗಳನ್ನು ಮಾಡಬಹುದೆಂದು ನಾನು ಸಾಧಿಸಿದ್ದೆ ಹೊರತು ಫೋಟೋಗಳು ಮಾತ್ರ ನೋಡುವ ಹಾಗಿರಲಿಲ್ಲ.
ಆಚಾರ್ ಒಂದು ದಿನ ಕಾರ್ಶ್ ತೆಗೆದ ಚರ್ಚಿಲ್ ಫೋಟೋ ತೋರಿಸಿ ಅದಕ್ಕೆ ಸಂಬಂಧಿಸಿದಂತೆ ಕಥೆಯೊಂದನ್ನು ಹೇಳಿದರು. ಚರ್ಚಿಲ್ನ ಆ ರೀತಿಯ ಕೋಪದ ಮುಖಭಾವವನ್ನು ತೆಗೆಯಲು ಫೋಟೋಗ್ರಾಫರ್ ಕಾರ್ಶ್ ಕ್ಯಾಮರಾ ಕ್ಲಿಕ್ ಮಾಡುವ ಮೊದಲು ಚರ್ಚಿಲ್ ಬಾಯಲ್ಲಿ ಕಚ್ಚಿಕೊಂಡಿದ್ದ ಚುಟ್ಟ ಕಿತ್ತುಕೊಂಡನೆಂದು, ಚರ್ಚಿಲ್ಗೆ ಕಾರ್ಶ ಉದ್ದಟತನದ ಬಗ್ಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದರೂ ಈ ಅದ್ಭುತ ಫೋಟೋಗಾಗಿ ಕಾರ್ಶ್ ಹಾಗೆ ಮಾಡಿದ್ದೆಂದು ತಿಳಿದು ಸಂತೋಷಪಟ್ಟರೆಂದು ಆಚಾರ್ ಹೇಳಿ, ನೀನು ಇದೀಯಾ, ಕುವೆಂಪು ಅವರದ್ದೊಂದು ಇಂಥ ಫೋಟೋ ತೆಗೆಯುವ ಯೋಗ್ಯತೆ ಇಲ್ಲ ಎಂದು ಮತ್ತೆ ನನಗೆ ಉಗಿದರು. ಆಚಾರ್ ಉಗಿತಕ್ಕಿಂತ ಹೆಚ್ಚಾಗಿ ಕಾರ್ಶ್ನ ಆ ಅದ್ಭುತ ಫೋಟೋ ನನ್ನ ಮೇಲೆ ಪ್ರಭಾವ ಬೀರಿತು. ತೆಗೆದರೆ ಅಂಥ ಫೋಟೋ ತೆಗೆಯಬೇಕು ಅನ್ನಿಸಿತು. ಅನೇಕರು ಕ್ಯಾಮರಾ ನೋಡುತ್ತಿದ್ದ ಹಾಗೆ ಹಸನ್ಮುಖ ಹಾಕಿಕೊಂಡು ತುಂಬ ಕೃತಕ ಮೋರೆಯಲ್ಲಿ ಕುಳಿತು ಬಿಡುತ್ತಾರೆ. ಆ ಕ್ಯಾಮರಾ ಪ್ರಜ್ಞೆಯವರ ಮನಸ್ಸಿನಿಂದ ಹೋಗುವ ಹಾಗೆ ಮಾಡಿ ಫೋಟೋ ತೆಗೆಯಬೇಕು ಕಣೋ. ಅದಕ್ಕೆ ಕಾರ್ಶ್ ಚರ್ಚಿಲ್ ಬಾಯಿಂದ ಚುಟ್ಟ ಕಿತ್ಕೊಂಡಿದ್ದು. ನೀನು ನಿಮ್ಮಪ್ಪನ ಒಳ್ಳೆ ಫೋಟೋ ತೆಗೆಯಬೇಕೆಂದಿದ್ದರೆ ಇವನ್ನೆಲ್ಲ ಚೆನ್ನಾಗಿ ಗಮನದಲ್ಲಿಟ್ಕೋ ಎಂದು ನನಗೆ ಹಿತವಚನ ಹೇಳಿದರು. ನಮ್ಮಪ್ಪ ಚುಟ್ಟ ಕಚ್ಕೊಳ್ಳೋದೇ ಇಲ್ಲವಲ್ಲ ಆಚಾರ್ಯ ಎಂದೆ. ತೂತ್ತೇರಿ, ಚುಟ್ಟಾನೇ ಆಗಬೇಕು ಅಂತ ಏನಿಲ್ಲ ಕಣಯ್ಯ ಎಂದು ಅನಂತರ ತಗ್ಗಿಸಿದ ಧ್ವನಿಯಲ್ಲಿ, ನಿಮ್ಮಪ್ಪನಿಗೆ ಹಂಗಾದರೆ ಬೇರೆ ಯಾವ ದುರಭ್ಯಾಸ ಇಲ್ಲವೇನಯ್ಯ ಎಂದರು. ನಾನು ತುಂಬ ಹೊತ್ತು ನಾನು ತುಂಬ ಯೋಚಿಸಿದೆ. ಅಣ್ಣನಿಗೆ ಯಾವ ದುರಭ್ಯಾಸವೂ ಇರುವ ಹಾಗೆ ಕಾಣಲಿಲ್ಲ. ನನ್ನ ಹತ್ತಿರ ಒಳ್ಳೆ ಫೋಟೋ ತೆಗೆಸಿಕೊಳ್ಳುವ ಸದಾವಕಾಶವನ್ನೇ ಹಾಳು ಮಾಡಿಕೊಂಡರಲ್ಲ ಎಂದು ವ್ಯಸನವಾಯಿತು. ಯಾವುದೂ ಇರುವ ಹಾಗೆ ಕಾಣ್ತಿಲ್ಲ ಆಚಾರ್ಯ. ಹಿಂದೆ ಏನೋ ಡಿ ಎಲ್ ನರಸಿಂಹಾಚಾರ್ಯ ಜೊತೆ ಸೇರಿ ನಶ್ಯ ಎಳೆಯುತ್ತಿದ್ದರಂತೆ, ಈಗ ಅದೂ ಹಾಕುತ್ತಿಲ್ಲ ಎಂದೆ. ಏನು ಸಾಹಿತಿಗಳಯ್ಯ ಇವರೆಲ್ಲ! ಅಡಿಗರನ್ನು ನೋಡು, ಹೇಗೆ ಒಂದಾದ ಮೇಲೊಂದು ಸಿಗರೇಟು ಎಳಿತಾರೆ. ಅವರಿಗೆ ಸಿಟ್ಟು ಬರಿಸೋದಕ್ಕೆ ಸಿಗರೇಟು ಕಿತ್ಕೊಳ್ಳೋದೇನು ಬೇಡ ಬಿಡಿ. ಒಂದು ರೊಮ್ಯಾಂಟಿಕ್ ಪದ್ಯ K S Narasimha K S ನರಸಿಂಹಸ್ವಾಮಿಯವರದ್ದು ಓದಿದರೂ ಸಾಕು, ಒಳ್ಳೆ ಫೋಸು ಸಿಗುತ್ತೆ. ನರಸಿಂಹಸ್ವಾಮಿಯವರದ್ದು ಯಾಕೆ, ನಿನ್ನದು ಅನಂತುದು ಎಲ್ಲ ಖರ್ಚಾಗಿ ಹೋದವಾ? ನಮ್ಮದು ಆಗಬಹುದು, ಆದರೆ ಸಿಟ್ಟು ತಡೆಯಲಾರದೆ ಎದ್ದು ಓಡೋದರೆ ಕಷ್ಟ ಅಲ್ಲವಾ? ಅದಿರಲಿ ಅದಿರಲಿ, ಯಾಕೆ ಅಡ್ಡ ಮಾತು ತೆಗೆದು ಕಾಲಹರಣ ಮಾಡ್ತಿದೀಯ? ನಿಮ್ಮ ತಂದೆ ಚುಟ್ಟಾನಾದರೂ ಸೇದಲಿ, ನಶ್ಯನಾರೂ ಹಾಕಲಿ, ಯಾರ ದುರಭ್ಯಾಸ ಕಟ್ಟಿಕೊಂಡು ನಮಗೇನಯ್ಯ ಆಗಬೇಕು? ನಮಗೆ ಒಳ್ಳೆ ಪೋಸು ಸಿಗ ಸಿಕ್ಕಬೇಕಂತ ಲೋಕ ಎಲ್ಲ ದುಶ್ಚಟಕ್ಕೆ ಸಿಕ್ಕಿಕೊಂಡು ಎಕ್ಕುಟ್ಟಿ ಹೋಗಲು ಎಕ್ ಎಕ್ಕುಟ್ಟಿ ಹೋಗಲಿ ಅನ್ನೋಕ್ಕಾಗುತ್ತೇನು? ಆಚಾರ್ ಪ್ರಶ್ನೆಗೆ ಏನು ಉತ್ತರಿಸಬೇಕೆಂದು ಯೋಚಿಸುವ ಮೊದಲು ನಾವು ಯಾವ ಉದ್ದೇಶದಿಂದ ಮಾತು ಶುರು ಮಾಡಿದೆವು ಎಂದು ಯೋಚಿಸಬೇಕಾಯಿತು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.